ಅಣ್ಣ, ಅತ್ತಿಗೆ ನಮಗೆ ಆಶೀರ್ವಾದ ಮಾಡಿ. ಅಣ್ಣ, ಶೇಂಗಾ ಎಲ್ಲ ನೀರಿಗೆ ಬಂದು ತುಂಬಾ ಬಾಡಿಕೊಂಡು ನಿಂತಿದೆ ಅಣ್ಣ, ತುಂಬಾ ಬಾಡಿಕೊಂಡು ನಿಂತಿದೆ.
ಭಾವನವರೇ, ಇಂದಿಗೆ 4 ದಿನವಾಯಿತು ಕರೆಂಟೇ ಇಲ್ಲದೆ. ಇದೇ ರೀತಿ ಆಗಿದ್ದೇ ಆದ್ರೆ ರೈತರ ಗೋಳನ್ನ ಕೇಳೋರು ಭಾವನವರೇ?
ಏನು ಮಾಡುವುದು ನೀಲ, ನಮ್ಮ ರೈತರ ಕಷ್ಟ ನಷ್ಟಗಳನ್ನು ವಿಚಾರಿಸಿ ರೈತರಿಗೆ ಒಂದು ಏನು ಮಾಡುವುದು ನೀಲ, ರೈತರ ಮೇಲೆ ಕರುಣೆ ಇಲ್ಲ. ಅಂದ ಮೇಲೆ ಯಾರು ಕೇಳಬೇಕಮ್ಮ ಈ ರೈತರ ಕಷ್ಟ ನಷ್ಟಗಳನ್ನು?
ಅಣ್ಣ, ರೈತರ ಮಕ್ಕಳು ಬಾಯಿಸುತ್ತ ಮೂಕ ಬಸವಣ್ಣನ ತರ ಸುಮ್ಮನಿದ್ದರೆ ಇದೇ ರೈತ ಮುಂದೊಂದು ದಿನ ಮನೆ ಮಾಡಿಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗ್ತದೆ ಅಣ್ಣ, ಭಿಕ್ಷೆ ಬೇಡಬೇಕಾಗ್ತದೆ. ಅಣ್ಣ, ಮೊದಲು ಕೆಬಿಯವರಿಗೊಂದು ಫೋನ್ ಮಾಡಣ್ಣ, ಫೋನ್ ಮಾಡು.
ತಮ್ಮ ವೀರ, ಕೇಬಿಗೆ ಫೋನ್ ಹಚ್ಚುವುದು ಒಂದೇ, ನೀರಿನ ಬಾವಿಗೆ ಜಿಗಿಯುವುದು ಒಂದೇ ತಮ್ಮ, ಒಂದೇ. ಯಾಕಂದ್ರೆ ಅವರು ಹೇಳುವುದು ಒಂದೇ ಮಾತು, ಹೆಡ್ ಆಫೀಸಿನಲ್ಲಿ ಕರೆಂಟ್ ಇಲ್ಲ, ನಾವೇನು ಮಾಡಬೇಕೆಂದು ಉತ್ತರ ಕೊಡುವರು.
ಏನು ಬೀಗರು ಆಳವಾದ ವಿಚಾರದಲ್ಲಿ ಮಗ್ನವಾದಂತೆ ಕಾಣುತ್ತಿದ್ದೀರಲ್ಲ?
ಬಾಯ ಬಾ, ರೈತರ ಮಕ್ಕಳು ಈ ಧರೆಗೆ ಬಂದ ಮೇಲೆ ಚಿಂತೆಗಳು ನೂರಾರು ಅಲ್ಲವೇನು ರಾಯಣ್ಣ? ಕಾರಣ?
ಬಾವಾ, ನಿಮ್ಮ ಚಿಂತೆಗಳನ್ನು ದೂರ ಮಾಡಲು ಇನ್ನು ಈ ನಿಮ್ಮ ಅಳಿಯ ಜೀವಂತವಾಗಿದ್ದೇನೆನ್ನುವುದು ನೆನಪಿರಲಿ ಬಾವಾ, ನೆನಪಿರಲಿ.
ರಾಯಣ್ಣ, ಎಂತ ಮಾತನಾಡುತ್ತೀಯ ನೀನು?
ಅಣ್ಣ, ಚೆನ್ನಾಗಿರುವೇನಣ್ಣ?
ಆ ತಂಗಪ್ಪ, ಆ ದೇವರಿಂದ ನಾನು ಚೆನ್ನಾಗಿ ಇರುವೆ. ಆದರೆ
ಅಣ್ಣ, ಗಂಡು ಹುಲಿಯ ಗುಂಡಿಗೆಯನ್ನು ಹೊತ್ತಿರುವ ನೀನು ಎಂದು ಕೂಡ ಈ ನಿನ್ನ ಬಾಯಿಂದ ಆದರೆ ಎನ್ನುವ ಶಬ್ದ ಬರಬಾರ್ದಣ್ಣ.
ರಾಯಣ್ಣ, ನಿನಗೆ ಅಂತ ಕಷ್ಟವಾದರೂ ಏನು ಬಂದಿದೆ?
ವೀರ, ನನಗೆ ಹುಟ್ಟುತ್ತಲೇ ಚಿಂತೆ, ದುಃಖ, ದುರ್ಮಾನಗಳು ಕೆಂಭೂತದಂತೆ ಬೆನ್ನಟ್ಟಿಕೊಂಡು ಬಂದಿದೆ, ಬೆನ್ನಟ್ಟಿಕೊಂಡು ಬಂದಿದೆ. ಆದರೆ ಅದಕ್ಕೆಲ್ಲ ಅಂಜದೆ ಹಳಗದೆ ಎಂಟನೆಯ ಬಂಟನಂತೆ ಜೀವನ ನಡೆಸುತ್ತಾ ಬಂದಿದ್ದೇನೆ ವೀರ, ಜೀವನ ನಡೆಸುತ್ತಾ ಬಂದಿದ್ದೇನೆ.
ವೀರ, ಕಂಡ ಕಂಡ ಬಡ ರೈತರ ಹೊಲವನ್ನು ಹೆದರಿಸಿ ತನ್ನ ಹೆಸರಿಗೆ ಮೋಸದಿಂದ ಬರೆಸಿಕೊಂಡು ಅದೇ ಭೂಮಿಯಲ್ಲಿ ಗಣಿಗಾರಿಕೆ ಶುರು ಮಾಡಿ ಕೋಟಿ ಗಟ್ಟಲ ಹಣ ಗಳಿಸಿದುಕೊಂಡು ಇಲೆಕ್ಷನ್ಗೆ ನಿಂತುಕೊಂಡು ಪ್ರಜಾಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಮೋಸದಿಂದ ಆರಿಸಿ ಹೋಗಿ ಈ ರಾಜ್ಯದ ಕೃಷಿ ಮಂತ್ರಿಯಾಗಿ ಕೆಂಪು ಗೂಡ ಕಾರಿನಲ್ಲಿ ತಿರುಗಾಡ್ತಿರುವ ಆ ಪಂಡ ಜೇಡಿ ಪಾಟೀಲ ರುಂಡವನ್ನು ಈ ನನ್ನ ಹರಿತವಾದ ಕೊನೆಯಿಂದ ಕಡಿದು ವಿಧಾನಸೌಧ ಬಾಗಿಲಿನ ತೋರಣ ಕಟ್ಟವರೆಗೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಬಾವ, ನೆಮ್ಮದಿ ಇಲ್ಲ.
ರಾಯಣ್ಣ, ರೈತರ ಹೊತ್ತಿಗೆ 12 ಮರ ಆಟ ಆಡುವ ಜಡಿ ಮತ್ತು ಕೆಕೆ ರೆಡ್ಡಿ ಅಂತ ಉಚ್ಚ ರಾಜಕಾರಣಿಗಳಿರಲಿ, ರೈತರಿಗೆ ಅನ್ಯಾಯ ಮೋಸ ವಂಚನೆ ಮಾಡುವ ಲಪಂಗ ಸರ್ಕಾರದ ಅಧಿಕಾರಿಗಳಿರಲಿ, ಅಂಥವರಿಗೆ ನೀನು ಕರುಣೆಯನ್ನು ತೋರದೆ ವೀರ ಸಂಗೊಳ್ಳಿ ಹುಲಿಯಂತೆ ಗಂಡು ಗಚ್ಚನ್ನು ಹಾಕಿ ಕೈಯಲ್ಲಿ ಗಂಡು ಕೊಟ್ಲೆ ಹಿಡಿದು ಆ ಭ್ರಷ್ಟರನ್ನು ಸಂಹಾರ ಮಾಡಿದಾಗಲೇ ಈ ನಾಡಿನ ರೈತರ ಮಕ್ಕಳು ಬಂಗಾರದ ಮಕ್ಕಳಾಗಿ ಬದುಕಲು ಸಾಧ್ಯ ರಾಯಣ್ಣ, ಸಾಧ್ಯ.
ರಾಯಣ್ಣ, ಭೂಮಿ ತಾಯಿಯಲ್ಲಿ ದುಡಿದು ಇಡೀ ಜಗತ್ತಿಗೆ ಅನ್ನ ಹಾಕುವ ಕಾಯಕ ಯೋಗಿನ ನಾಯಿಗಿಂತ ಕೀಳಾಗಿ ಕಾಣುತ್ತಿರುವ ಭ್ರಷ್ಟ ರಾಜಕಾರಣಿಗಳೇ ಇರಲಿ, ದೇಶದ ಅಧಿಕಾರಿಗಳೇ ಇರಲಿ, ಅವರಿಗೆ ಒತ್ತು ಬುದ್ಧಿ ಕಲಿಸಬೇಕಾದರೆ ನಮ್ಮ ರೈತ ಜನಾಂಗ ಶಾಂತಿ ಸಹನೆ ಎಂಬ ಕೆಟ್ಟ ಸಂಪ್ರದಾಯ ಕಿತ್ತೊಗೆದು ಸೇಡು ಕ್ರಾಂತಿ ಎಂಬ ಮಂತ್ರವನ್ನು ಜಪಿಸುತ್ತಾ ತಲೆಗೆ ರೈತನಾದ ಹಸಿರು ಗುರುತವನ್ನು ಸುತ್ತಿಕೊಂಡು ಕೈಯಲ್ಲಿ ವೀರ ಗಂಡುಗಲಿ ಪರಶುರಾಮನನ್ನು ಹಿಡಿದುಕೊಂಡು ಕೊಚ್ಚೆ ಹಾಕಿದಾಗಲೇ ರೈತರು ಹೇಳಿದಂತೆ ಕೇಳ್ತಾರೆ ರಾಯಣ್ಣ, ರೈತರು ಹೇಳಿದಂತೆ ಕೇಳುತ್ತಾರೆ.
ಅಣ್ಣ, ಅತ್ತಿಗೆ, ನಾನು IPS ಅಲ್ಲಿ ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಆಗಿದ್ದೇನೆ. ಅದಕ್ಕೆ ನನ್ನನ್ನು ಇದೇ ಜಿಲ್ಲೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕ ಮಾಡಿದ್ದಾರೆ. ಆಶೀರ್ವಾದ ಮಾಡಿ ಅಣ್ಣ, ನಮ್ಗೆ ಆಶೀರ್ವಾದ ಮಾಡಿ.
ಸಂತೋಷವಾಗಲಿ ಸುರೇಂದ್ರ,
ಸಂತೋಷವಾಗಲಿ.
ಮೈದನ, ನೀನು ಕಂಡ ಕನಸೆಲ್ಲ ನನಸಾಗಲಿ. ನೀನು ಜನಗರನಾಗಿ ಜೀವನ ಸಾಗಿಸೆಂದು ಆ ದೇವರನ್ನು ಬೇಡ್ಕೊಳ್ಳುತ್ತೇನೆ, ಆಯ್ತೇನಪ್ಪ?
ಮೈದುನ, ನೋಡಪ್ಪ, ನಿನಗೇನೋ ನೌಕರಿ ಸಿಕ್ತು. ನೌಕರಿ ಸಿಕ್ಕಿತೆಂದು ಅಣ್ಣ ಅತ್ತಿಗೆರನ್ನ ಮರೆತು ಎಂದಿಗೂ ನೌಕರಿಯನ್ನು ಮಾಡಬೇಡಪ್ಪ.
ಅತ್ತಿಗೆಮ್ಮ, ನಾನು ಇಂದು ಈ ದೊಡ್ಡ ಸ್ಥಾನಕ್ಕೆ ಬರಬೇಕಾದರೆ ನಿಮ್ಮೆಲ್ಲರ ಪರಿಶ್ರಮವೇ ಕಾರಣ.
ತಮ್ಮ ಸುರೇಂದ್ರ, ನಮ್ಮ ದೇಶಕ್ಕೆ ಆ ಪುಣ್ಯಾತ್ಮರು ಸ್ವಾತಂತ್ರ್ಯ ಕೊಡಿಸಿ ಹೋದಾಗಿನಿಂದ ಭ್ರಷ್ಟ ರಾಜಕಾರಿಗಳ ಕೈಯಲ್ಲಿ ಮತ್ತು ಲಂಚ ಕೋರುವ ಸರ್ಕಾರದ ಅಧಿಕಾರಿಗಳ ಕೈಯಲ್ಲಿ ನಮ್ಮ ಭಾರತ ಮಾತೆ ಸಿಕ್ಕಾಕಿಕೊಂಡು ಇಂದಿಗೂ ನರಳುತ್ತಾ ಇದ್ದಾಳೆ. ಆ ನರಳುವ ಭಾರತಾಂಬೆಗೆ ನೀನು ಮುಕ್ತಿ ಕೊಡಿಸಬೇಕಾದರೆ ಸತ್ಯ, ನ್ಯಾಯ, ನೀತಿಯಿಂದ ಕರ್ತವ್ಯವನ್ನು ನಿರ್ವಹಿಸಿದಾಗಲೇ ನೀನು ನನ್ನ ತಮ್ಮನಾಗಿ ಜನಿಸಿದಕ್ಕೆ ನನಗೆ ಸಂತೋಷವಾಗುತ್ತೆ ತಮ್ಮ, ಸಂತೋಷವಾಗುತ್ತೆ.
ತಮ್ಮ, ಹೆಜ್ಜೆ ಹೆಜ್ಜೆಗೂ ರೈತರ ಜೀವನದಲ್ಲಿ ಕತ್ತಲು ಬೆಳಕು ಆಟ ಆಡುತ್ತಿರುವ, ಹನಿ ಬೆವರು ಸುರಿಸದೆ ಆರು ಮನೆ ಅಂತಸ್ತಿನಲ್ಲಿ ಕಾಲ ಕಳೆಯುತ್ತಿರುವ ನೀಚ ರಾಜಕಾರಣಿಗಳೇ ಇರಲಿ, ಸರ್ಕಾರದಲ್ಲಿ ಕೆಲಸ ಮಾಡುವ ದೊಡ್ಡ ದೊಡ್ಡ ಅಧಿಕಾರಿಗಳೇ ಇರಲಿ, ಅವರಿಗೆ ದಯಾ ದಾಕ್ಷಿಣ್ಯ ತೋರದೆ ನಿನ್ನ ಕಾನೂನಿನ ಕವಚದಿಂದ ಅವರ ಕೈಗೆ ಕೋಲ ಕಲಿಸಿದಾಗಲೇ ನೀನೊಬ್ಬ ನನ್ನ ಹೆಮ್ಮೆಯ ಸಹೋದರ ಎನ್ನುವುದಕ್ಕೂ ನನಗೆ ಸಂತೋಷವಾಗುತ್ತದೆ ತಮ್ಮ, ಸಂತೋಷವಾಗುತ್ತದೆ.
ಸುರೇಂದ್ರ, ಸತ್ಯವೇ ನಿನ್ನ ಉಸಿರು, ನ್ಯಾಯವೇ ನಿನ್ನ ಮೈಲಿ ಹರಿತಿರುವ ರಕ್ತ, ಧರ್ಮವೇ ನೀ ನುಡಿಯುವ ಮಂತ್ರವಾಗಿರಬೇಕು. ಈ ನಮ್ಮ ದೇಶದ ಅನ್ನ ಉಂಡು ಈ ತಾಯ್ನಾಡಿಗೆ ದ್ರೋಹ ಬಗೆಯುವ ಆ ದುಷ್ಟ ಕರ್ಮಿಗಳನ್ನು ಹಿಡಿದು ಶಿಕ್ಷೆ ಕೊಟ್ಟಾಗಲೇ ನೀನು ನಿಜವಾದ ಮಣ್ಣಿನಲ್ಲಿ ಹುಟ್ಟಿದಕ್ಕೂ ಸಾರ್ಥಕವಾಗುತ್ತೆ ಸುರೇಂದ್ರ, ಸಾರ್ಥಕವಾಗುತ್ತೆ.
ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಕಂಡ ಕಂಡ ರೈತರ ಭೂಮಿಯನ್ನು ಗೋಲ್ಮಾಲ್ ಮಾಡಿಕೊಂಡು ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಕೆಕೆ ಅಂತ ರಾಜಕಾರಣಿಯೇ ಇರಲಿ ಅಥವಾ ಜೆಡಿ ಅಂತ ದಗಲ್ಬಾಜಿ ಮಂತ್ರಿನೇ ಇರಲಿ, ಸರ್ಕಾರದ ಹಣ ತಿಂದು ನ್ಯಾಯ ದೇವತೆಗೆ ದ್ರೋಹ ಬಗೆಯುವ ಯಾವನೇ ಸರ್ಕಾರದಸ್ಥನೇ ಇರಲಿ, ಅಂತವರನ್ನು ನನ್ನ ಕಾನೂನಿನಿಂದ, ಅಂತವ್ರಿಗೆ ನನ್ನ ಕಾನೂನಿನಿಂದ ತಕ್ಕ ಪಾಠ ಕಲಿಸ್ತೇನೆ. ಇದು ಸತ್ಯ ಅಣ್ಣ, ಇದು ಸತ್ಯ.
ತಮ್ಮ ಸುರೇಂದ್ರ, ಒಟ್ಟಾರೆ ಈ ನಮ್ಮ ಸಮಾಜದಲ್ಲಿ ನಮ್ಮನ್ನು ಹೆತ್ತ ನಮ್ಮ ತಂದೆ ತಾಯಿಯ ಹೆಸರು ಉಳಿಸಬೇಕೆನ್ನುವುದೇ ನಮ್ಮ ಆಸೆ.
ಸುರೇಂದ್ರ, ಈ ನಿಮ್ಮ ರೈತನ ಮನೆ ಕೀರ್ತಿ ಇಡೀ ದೇಶಕ್ಕೆ ಸೂರ್ಯ ಚಂದ್ರಂತೆ ಬೆಳಗಬೇಕೆನ್ನುವುದೇ ಈ ರಾಯಣ್ಣನ ಬಯಕೆ.
ಹೌದು ಮೈದನ, ಈ ನಿಮ್ಮಣ್ಣ ಕಂಡ ಕನಸನ್ನು ನನಸು ಮಾಡುವುದೇ ನಿನ್ನ ಗುರಿ ಆಯ್ತೇನಪ್ಪ?
ಅತ್ತಿಗೆಮ್ಮ, ನಮ್ಮೆಲ್ಲರ ಕನಸನ್ನು
ಅತ್ತಿಗೆಮ್ಮ, ನಮ್ಮೆಲ್ಲರ ಕನಸನ್ನು ಈಡೇರಿಸ್ತಾನ ಈ ನನ್ನ ತಮ್ಮ ಸುರೇಂದ್ರ ಎನ್ನುವುದು ನನಗೆ ತುಂಬಾನೇ ಭರವಸೆ ಇದೆ ಅತ್ತಿಗೆಮ್ಮ, ತುಂಬಾನೇ ಭರವಸೆ ಇದೆ.
ನೀವೆಲ್ಲರೂ ಕೂಡಿಕೊಂಡು ನನಗೆ ಒಂದು ವಚನ ಕೊಡಬೇಕು.
ರಾಯಣ್ಣ, ನನ್ನದು ಮತ್ತು ನನ್ನ ಹೆಂಡತಿದು ಒಪ್ಪಿಗೆ ಇದೆ. ಮಿಕ್ಕಿದವರ ವಿಷಯ ಅವರವರಿಗೆ ಬಿಟ್ಟಿದ್ದು.
ನಿಮ್ಮೆಲ್ಲರ ಸಂತೋಷನೇ ನನ್ನ ಸಂತೋಷನಪ್ಪ, ನನ್ನ ಸಂತೋಷ.
ಹಾಗಾದರೆ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ.